ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸ್ನೇಹ ಅನ್ನೋ ಎರಡಕ್ಷರದ ಪದವನ್ನ ವರ್ಣಿಸೋದಿಕ್ಕೆ ಆಗಲ್ಲ ಬಿಡಿ. ರಕ್ತ ಸಂಬಂಧವನ್ನ ಮೀರಿದ್ದು ಈ ಸ್ನೇಹ. ಸಂಬಂಧಿಕರು ದೂರ ಆಗಬಹುದು, ಸ್ನೇಹಿತರು ದೂರ ಆಗಲ್ಲ. ಕಷ್ಟ ಇರಲಿ, ಸುಖ ಇರಲಿ, ನೋವಿರಲಿ, ನಲಿವಿರಲಿ, ಎಲ್ಲ ಕಾಲದಲ್ಲೂ ಜೊತೆಗೆ ನಿಲ್ಲೋದು ಸ್ನೇಹಿತರು ಮಾತ್ರ. ಇದೇ ಕಾರಣಕ್ಕೆ ಇವತ್ತಿಗೂ ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ಸ್ನೇಹ ಅನ್ನೋದು ಅಷ್ಟೊಂದು ಸ್ಟ್ರಾಂಗ್ ಆಗಿರೋದು. ಸ್ನೇಹದ ಬಗ್ಗೆ ಈಗ ಯಾಕೆ ಹೇಳ್ತಿದೀವಿ ಅಂದ್ಕೊಂಡ್ರ, ಅದಕ್ಕೆ ಕಾರಣ ನಟ darshan ಮತ್ತು srajan Lokesh. ಆತ್ಮೀಯರೇ, ನಟ darshan ಮತ್ತು srajan Lokesh ವಯಸ್ಸಿಗೆ ಬಂದ ಮೇಲೆ ಸ್ನೇಹಿತರಾದವರಲ್ಲ, ಚಿಕ್ಕವರಿದ್ದಾಗಿನಿಂದಲೂ ಸ್ನೇಹಿತರಾಗಿದ್ದವರು. ಸೃಜನ್ ಅವರ ತಂದೆ ಕನ್ನಡ ಸಿನಿಮಾ ರಂಗ ಕಂಡ ಯಶಸ್ವಿ ನಟ. ಅವರ ಅಜ್ಜನ ಕಾಲದಿಂದಲೇ ಇಡೀ ಕುಟುಂಬ ಬಣ್ಣದ ಬದುಕನ್ನೇ ಮುಂದುವರಿಸುತ್ತಾ ಬಂದವರು. ಇನ್ನು darshan ಸಹ ತಂದೆಯ ಹಾದಿಯನ್ನೇ ತುಳಿದವರು. ತೂಗುದೀಪ ಶ್ರೀನಿವಾಸ್ ಹಾಗೂ ಲೋಕೇಶ್ ಕೂಡ ತುಂಬಾನೇ ಅತ್ಯಂತ ಆಪ್ತ ಸ್ನೇಹಿತರಾಗಿದ್ರು. ಇದೇ ಕಾರಣಕ್ಕೆ ಈ ಸ್ನೇಹ ಮಕ್ಕಳಲ್ಲೂ ಬೆಳೆದಿತ್ತು. ಆದ್ರೀಗ ಸ್ನೇಹ ಇರಲಿ, ಒಂದೊಳ್ಳೆ ಬಾಂಧವ್ಯವೂ ಇದ್ದಂತೆ ಕಾಣ್ತಾ ಇಲ್ಲ. ಒಬ್ರ ಮುಖ ಇನ್ನೊಬ್ರು ನೋಡಲ್ಲ, ಎಲ್ಲಿಯೂ ಒಟ್ಟಿಗಿರಲ್ಲ. ಹಾಗಾದ್ರೆ ಜೀವಕ್ಕೆ ಜೀವ ಅಂತಿದ್ದ ಸ್ನೇಹಿತರು ದೂರ ಆಗಿದ್ಯಾಕೆ? ಇವರ ಮಧ್ಯೆ ಹುಳಿ ಹಿಂಡಿದವರು ಯಾರು? ಇದೆಲ್ಲವನ್ನ ಸ್ವತಃ ಸೃಜನ್ ಅವರ ತಾಯಿ ಗಿರಿಜಾ ಲೋಕೇಶ್ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟ darshan ಹಾಗೂ srajan Lokesh ಹೇಗಿದ್ರು ಅನ್ನೋದು ಬಹುತೇಕರಿಗೆ ಗೊತ್ತಿರೋದೆ. ಎಲ್ಲೇ ಹೋದ್ರೂ ಜೊತೆಗೆ ಇರ್ತಾ ಇದ್ರು, ಒಬ್ರಿಗೊಬ್ರು ಆಡ್ಕೊಂಡೇ ಇರ್ತಾ ಇದ್ರು. ಪಾರ್ಟಿ ಆಗ್ಲಿ ಫಂಕ್ಷನ್ ಆಗ್ಲಿ ಒಬ್ರನ್ನ ಬಿಟ್ಟು ಇನ್ನೊಬ್ರು ಇರ್ತಾ ಇರ್ಲಿಲ್ಲ. ಇದೇ ಕಾರಣಕ್ಕೆ darshan ಅವರ ಒಂದಿಷ್ಟು ಸಿನಿಮಾದಲ್ಲಿ ನಟ srajan Lokesh ಕೂಡ ಕಾಣಿಸ್ಕೊಂಡಿದ್ರು. ಆದ್ರೆ ಅದೆಲ್ಲ ಈಗ ಇತಿಹಾಸ. ಆತ್ಮೀಯರೇ, ನಟ darshan ಇವತ್ತು ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಪಾಲು ಎಷ್ಟಿದೆಯೋ ಗೊತ್ತಿಲ್ಲ, ಅದು ಕೋರ್ಟ್ನಲ್ಲಿ ವಿಚಾರಣೆ ಆಗಬೇಕು. ಆದ್ರೆ ಸದ್ಯಕ್ಕಂತೂ darshan ಹೊರಗ್ ಬರೋ ಹಾಗೆ ಕಾಣ್ತಾ ಇಲ್ಲ. ಇದು ಅವರ ಅಭಿಮಾನಿಗಳ ಪಾಲಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಸಮಾಜಕ್ಕೆ ಉತ್ತಮ ಸಂದೇಶ ನೀಡಬೇಕಿದ್ದ ನಾಯಕನೊಬ್ಬ ಜೈಲು ಸೇರಿದ್ರಲ್ಲ ಅನ್ನೋ ಕೊರಗು ಎಲ್ಲರನ್ನೂ ಕಾಡ್ತಾ ಇದೆ. ಇದೆಲ್ಲದರ ನಡುವೆ ಕನ್ನಡ ಸಿನಿಮಾ ರಂಗದ ಅನೇಕರು darshan ಪರ ಬೆಂಬಲದ ಬಾವುಟ ಹಾರಿಸಿದ್ದಾರೆ. ಇನ್ನು ಕೆಲವರು ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ, ಇನ್ನು ಕೆಲವರು ಮೌನಕ್ಕೆ ಶರಣಾಗಿದ್ದಾರೆ. ಎಲ್ಲವೂ ಅವರವರ ಬದುಕಿನ ದೃಷ್ಟಿಕೋನ. ಆದ್ರೆ darshan ಸುತ್ತಮುತ್ತ ಇದ್ದವರೇ ಇವತ್ತು ಕಂಟಕವಾಗಿದ್ದು, ಹೀಗಾಗಿಯೇ darshan ಅವರ ಹಳೆ ಸ್ನೇಹಿತರ ಬಗ್ಗೆ ಚರ್ಚೆಯಾಗ್ತಿರೋದು. ಇದರ ಮಧ್ಯೆ ಸೃಜನ್ ತಾಯಿ ಗಿರಿಜಾ ಲೋಕೇಶ್ ಕೂಡ darshan ಮತ್ತು ಸೃಜನ್ ಸ್ನೇಹದ ಬಗ್ಗೆ ವಿಷಾದದ ಧ್ವನಿಯಲ್ಲಿ ಮಾತನಾಡಿದ್ದಾರೆ. ಆತ್ಮೀಯರೇ, ನನ್ನ ಮಗ ಮತ್ತು darshan ಒಂದ್ ಕಾಲದಲ್ಲಿ ಗಳಸ್ಯ ಕಂಠಸ್ಯ ತರ ಇದ್ದವರು. ಒಂದೇ ರೀತಿಯ ಉಂಗುರ ಮಾಡಿಸ್ಕೊಂಡಿದ್ರು. ಇಬ್ರು ಒಟ್ಟೊಟ್ಟಿಗೆ ಇರ್ತಾ ಇದ್ರು. ಉಡೋ ಬಟ್ಟೆಯಿಂದ ಹಿಡಿದು ಪ್ರತಿಯೊಂದರಲ್ಲೂ ಇಬ್ಬರ ಗುಣವೂ ಒಂದೇ ಆಗಿತ್ತು. ಯಾರಿಗಾದ್ರೂ ಸಹಾಯ ಮಾಡಬೇಕು ಅಂದ್ರೆ ಇಬ್ರು ಹಂಚ್ಕೊಂಡ್ ಮಾಡ್ತಾ ಇದ್ರು. ಅಷ್ಟು ಅನ್ಯೋನ್ಯವಾಗಿ ಬದುಕಿದವರು ಅಷ್ಟೇ ಬೇಗ ದೂರ ಆದ್ರು. ಈ ವಿಷಯ ಗೊತ್ತಾದಾಗ ಗಿರಿಜಾ ಲೋಕೇಶ್ ಅವರೇ ಖುದ್ದು ಮಾತನಾಡಿದ್ರಂತೆ. ಯಾಕ್ರೋ ನೀವಿಬ್ರು ಮಾತನಾಡ್ತಿಲ್ಲ ಅಂತ ನೇರವಾಗಿ darshan ಗೆ ಕೇಳಿದ್ರಂತೆ. ಅದಕ್ಕೆ ಅಯ್ಯೋ ಅವನದ್ದು ನಂದು ಇರುತ್ತೆ ಬಿಡಮ್ಮ ಅಂತ darshan ಹೇಳಿದ್ರಂತೆ. darshan ಮೊದಲೆಲ್ಲ ಸಕ್ಕರೆಯ ಬೊಂಬೆಯಂತಿದ್ರು. ಕಿರುತೆರೆಯಿಂದ ಸಿನಿಮಾ ಲೋಕಕ್ಕೆ ಬಂದು ಮಿಂಚೋದಕ್ಕೆ ಶುರುವಾದ ಮೇಲೆ ನನ್ ಮಗನೇ ಅಂತ ಖುಷಿ ಪಟ್ಟಿದ್ದೆ. ತುಂಬಾನೇ ಸೌಮ್ಯ ಸ್ವಭಾವದ ಹುಡುಗ ಹೇಗೆ ರೌದ್ರಾವತಾರ ತಾಳ್ತಾನೆ ಅಂತ ನಂಬೋದಕ್ಕೆ ಆಗ್ತಾ ಇಲ್ಲ. ಈ ಘಟನೆ ಯಾರಿಂದ ಆಯ್ತು, ಯಾಕಾಯ್ತು ಅನ್ನೋದು ನಮಗ್ ಗೊತ್ತಿಲ್ಲ. ಆದ್ರೆ ಈ ಘಟನೆಯನ್ನ ಮಾತ್ರ ಜೀರ್ಣಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾರಿಗಾದ್ರೂ ನ್ಯಾಯ ಸಿಗಬೇಕು ಅಂತ ಗಿರಿಜಾ ಲೋಕೇಶ್ ಹೇಳಿದ್ದಾರೆ. ಆತ್ಮೀಯರೇ, ನಟ darshan ಜೊತೆ ಈ ಹಿಂದೆ ಇದ್ದ ಸ್ನೇಹದ ಬಳಗವೇ ಬೇರೆ. ಸುದೀಪ್, ಸೃಜನ್ ಸೇರಿದಂತೆ ಹಲವು ನಟರು ಜೊತೆಗಿದ್ರು. ಆದ್ರಿವತ್ತು darshan ಜೊತೆಗಿದ್ದವರೆಲ್ಲ ಆರೋಪಿಗಳ ಸ್ಥಾನದಲ್ಲಿ ನಿಂತಿದ್ದಾರೆ. darshan ಅವರ ಸ್ನೇಹದ ಸಹವಾಸದಿಂದಲೇ ಇವತ್ತು ಈ ಸ್ಥಿತಿಗೆ ಬಂದಿದ್ದಾರೆ ಅಂತ ಹಲವರು ಹೇಳ್ತಿದ್ದಾರೆ. ಅದೇನೇ ಇರ್ಲಿ, ಸತ್ಯಕ್ಕೆ ನ್ಯಾಯ ಸಿಗ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.